Hello aspirants, welcome back to India for I A S. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು ಮುಗ್ಲಿ ಅಪ್ಸರಗೊಂಡ ಸಾಗರ ಅಭಯಾರಣ್ಯ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗೆ ನೋಡ್ತಾ ಬಂದಾಗ ಕರ್ನಾಟಕದ ಮೊದಲ ಮೆರೈನ್ ಸ್ಯಾಂಚುರಿ ಆದಂತಹ ಅಥವಾ ಕಡಲ ವನ್ಯಜೀವಿ ಅಭಯಾರಣ್ಯವಾದಂತಹ ಅಪ್ಸರಗೊಂಡ ಮುಗುಳಿಯನ್ನ ಲೈಕ್ ಅನುಮೋದಿಸಲಾಯಿತು ಕೇಂದ್ರದ ರಾಜ್ಯ ಸರ್ಕಾರ. ಸೊ ಆ ದೃಷ್ಟಿಯಿಂದಾಗಿ ಸೊ ಏನಿದು ಅಪ್ಸರಗೊಂಡ ಮುಗುಳಿ ಅಥವಾ ಎಲ್ಲಿ ಕಂಡು ಬರುತ್ತೆ, ಇದರ ಪ್ರಾಮುಖ್ಯತೆಯನ್ನು ಏನು, ಅದ್ರ ಜೊತೆಗೆ ಏಕೆ ಈ ಪ್ರದೇಶವನ್ನ ಮರೈನ್ ಸ್ಯಾಂಚುರಿಯಾಗಿ ಘೋಷಣೆಯನ್ನ ಮಾಡಲಾಯಿತು, ಸೊ ಅದಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಮುಗುಳಿ ಅಪ್ಸರಗೊಂಡ ಸಾಗರ ಅಭಯಾರಣ್ಯವನ್ನು ನೋಡೋದಾದರೆ ಅಥವಾ ಕಡಲ ಒಂದು ಲೈಕ್ ಏನೋ ಮೆರೈನ್ ಸ್ಯಾಂಚುರಿ ಅನ್ನೋದ್ರಿಂದಾಗಿ ಅದನ್ನ ಕಡಲ ಅಭಯಾರಣ್ಯ ಅಂತಲೂ ಕೂಡ ನೋಡ್ತಾ ಬರ್ತೀವಿ. ಸೊ ಇದು ನಮ್ಮ ಕರ್ನಾಟಕದ ಕರಾವಳಿಯಲ್ಲಿ ಕಂಡು ಬರುವಂತಹ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಉತ್ತರ ಕನ್ನಡ ನಿಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಮತ್ತು ಉಡುಪಿ ಏನಿದೆ, ಸೊ ಇದರಲ್ಲಿ ನಮಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುವಂಥದ್ದು. ಒಟ್ಟು ಸುಮಾರು ಪ್ರದೇಶ ಐದು ಸಾವಿರದ ಒಂಬೈನೂರ ಅರವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಈ ಅಭಯಾರಣ್ಯ ಕಂಡು ಬರುತ್ತೆ. ಸೊ ಸಮುದ್ರ ಪ್ರದೇಶದಲ್ಲಿ like around eight hundred and thirty five hectare ಅಷ್ಟು ಯೂಶಲಿ, ಅಂದರೆ ಕಡಲಾಚೆಗಿನ ಆರು ಕಿಲೋಮೀಟರ್ ವರೆಗೆ ಈ ಪ್ರದೇಶವನ್ನ ಅಭಯಾರಣ್ಯ ಅಥವಾ ಮೆರೈನ್ ಸ್ಯಾಂಚುರಿಯಿಂದ ಘೋಷಣೆಯನ್ನು ಮಾಡಲಾಗಿದೆ. ಸೊ ಇಲ್ಲಿ ನೀವು ನೋಡ್ಬೋದು, ಮಾಡಿಯಿಂದ ಹಿಡಿದು ಅಂದ್ರೆ ಇಡುಗುಂಜಿ ಕತ್ರಿ ನೋಡ್ತಾ ಆ ರೋಡ್ ಇದೆ ಗುಣವಂತೆ ಅಥವಾ ಆ ಇದರಲ್ಲಿ ನಿಮಗೆ ಬಂದು ಇದು ನಿಮಗೆ ಅಪ್ಸರಗೊಂಡ ಬೀಚ್ ಆಗಿರುತ್ತೆ. ಸೊ ಅದರಿಂದ ಈ ಕಾಸರಗೋಡದಿಂದ ಕಾಸರಕೋಡ್ ಅಂತ ನಾವೇನ್ ಕರಿತೀವಿ, so it's one of the blue flag ಪಡೆದಿರುವಂತಹ ಬೀಚ್ ಆಗಿರುತ್ತೆ. ಹೋಸತಿ ಇವನ್ K P S C prelims examination ಅಲ್ಲಿ ಈ ಕಾಸರಕೋಡ್ ಬಗ್ಗೆ ಕೂಡ ಕೇಳಲಾಗಿತ್ತು. ಸೊ ಈ ಮಾಡಿಯಿಂದ ಹಿಡಿದು ಕಾಸರಗೋಡ್ ಪ್ರದೇಶದೊಳಗಿನ ಇರುವಂತಹ ವಿಸ್ತೀರ್ಣವೇನಿದೆ, ಈ ಸಮುದ್ರ ತೀರ ಏನಿದೆ, ಈ ಕರಾವಳಿ ತೀರ ಏನಿದೆ, ಸೊ ಈ ಪ್ರದೇಶವನ್ನ ಮುಗುಳಿ ಅಪ್ಸರಗೊಂಡ ಅಥವಾ ಅಪ್ಸರಗೊಂಡ ಮುಗುಳಿ ಅಂತಲೂ ಕೂಡ ಕರಿತಾ ಬರ್ತಾರೆ, ಮುಗುಳಿ ಅಂತಲೂ ಕೂಡ ಕರೀತಾರೆ ಅಥವಾ ಮುಗುಳಿ ಅಂತಲೂ ಕೂಡ ಅಂತಾರೆ. ಸೊ ಈ ಅಪ್ಸರಗೊಂಡ ಮುಗುಳಿ ಏನೊಂದು ಪ್ರದೇಶವೇನಿದೆ ಅದು ಈ ಒಂದು ತೀರವನ್ನ, ಈ ಒಂದು ಕಡಲ ತೀರವನ್ನ ಮೆರೈನ್ ಸ್ಯಾಂಚುರಿ ಅಂತ ಘೋಷಣೆಯನ್ನ ಮಾಡಲಾಗಿದೆ. ಸೊ ಇನ್ನು ಕರ್ನಾಟಕದ ಒಂದು ವಿಶೇಷತೆಗೆ ಬಂದಾಗ ಇದು ಕರ್ನಾಟಕದ ಮೊದಲ ಅನ್ನೋದು ಗೊತ್ತಿರಲಿ, ಇದು ಕರ್ನಾಟಕದ ಮೊದಲ ಏನು ಮೆರೈನ್ ಅಥವಾ ಕಡಲ ಸ್ಯಾಂಚುರಿ ಆಗಿರುತ್ತೆ. ಸೊ ಇದನ್ನ ಕರ್ನಾಟಕ ಸಚಿವ ಸಂಪುಟ ಇದೇ ಜೂನ್ ಇಪ್ಪತ್ ಇಪ್ಪತ್ತೈದರಂದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ ಒಂದರಂದು ಕರ್ನಾಟಕದ ಸಚಿವ ಸಂಪುಟ ಇದನ್ನ ಘೋಷಣೆಯನ್ನ ಮಾಡಿ ಅನುಮೋದನೆಯನ್ನ ಮಾಡಲಾಯಿತು. ಇದಕ್ಕೆ ಮುಂಚೆ ಮೇನಲ್ಲಿ ರಾಜ್ಯ ವನ್ಯಜೀವಿ ಮಂಡಳಿ ಅಂದ್ರೆ ರಾಷ್ಟ್ರ ಏನು ನಮ್ಮ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಅಥವಾ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿರುವಂತಹ ಸ್ಟೇಟ್ ವೈಲ್ಡ್ ಲೈಫ್ ಏನೋ ಬೋರ್ಡ್ ಏನಿರತ್ತೆ, ಸೊ ಅವರ ಒಂದು ಅಧ್ಯಕ್ಷತೆ ಮೇರೆಗೆ ಇದನ್ನ ಅನುಮೋದನೆಯನ್ನ ಮೇ ಟ್ವೆಂಟಿ ಟ್ವೆಂಟಿ ಫೈವ್ ನಲ್ಲಿ ಮಾಡಲಾಗಿರುತ್ತೆ. ಸೊ ಅದರ ಒಂದು ಮುಂದುವರೆದ ಭಾಗವಾಗಿ ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸಚಿವ ಸಂಪುಟ ಇದಕ್ಕೆ ಘೋಷಣೆಯನ್ನ ಲೈಕ್ ಅಫಿಷಿಯಲ್ ಘೋಷಣೆಯನ್ನು ಮಾಡೋದ್ರ ಮೂಲಕ ಕರ್ನಾಟಕದ ಮೊದಲ ಮೆರೈನ್ ಸ್ಯಾಂಚುರಿ ಅಪ್ಸರಗೊಂಡ ಮುಗುಳಿ ಕಡಲ ಅಭಯಾರಣ್ಯವಾಗಿ ಇದಾಗಿರುತ್ತೆ.
ಅಂಡ್ ಇದ್ರದ್ದು ಇನ್ನೊಂದು ಮುಖ್ಯವಾದ ಫೀಚರ್ಸ್ ಬಂದು ಇದನ್ನ ಲ್ಯಾಟರೈಟ್ ಪ್ರಸ್ಥಭೂಮಿ ಅಂತ ಕರಿತೀವಿ ಅಥವಾ ಮ್ಯಾಂಗ್ರೋವ್ಗಳು ಅಂತ ಕರಿತೀವಿ. ಅಂದ್ರೆ ಈ ಪ್ರದೇಶವೇನಿದೆ ಅಂದ್ರೆ ಮಾಡಿಯಿಂದ ಹಿಡಿದು ಕಾಸರಗೋಡು ಪ್ರದೇಶವರೆಗೆ ಯೂಶ್ವಲಿ ಇಲ್ಲಿ ನಿಮಗೆ ಲ್ಯಾಟರೈಟ್ ಮೈನಿಂಗ್ಗಳು ಅಥವಾ ಲ್ಯಾಟರೈಟ್ ಒಂದು ಪ್ರಸ್ಥಭೂಮಿಗಳು ಹೆಚ್ಚು ಪ್ರಮಾಣದಲ್ಲಿ ಕಂಡು ಬರ್ತವೆ. ಅದ್ರ ಜೊತೆಗೆ ಮ್ಯಾಂಗ್ರೋವ್ ಕೂಡ ಹೆಚ್ಚು ಪ್ರಮಾಣದಲ್ಲಿ ಕಂಡು ಬರ್ತವೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಮ್ಯಾಂಗ್ರೋವ್ ಒಂದು ಜೀವ ವೈವಿಧ್ಯದಲ್ಲಿ ಬಯೋಡೈವರ್ಸಿಟಿನಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂತ ಅಥವಾ ಕೀ ರೋಲ್ ಅನ್ನು ಪ್ಲೇ ಮಾಡ್ತವೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಸೊ ಈ ಮ್ಯಾಂಗ್ರೋವ್ ಪ್ರದೇಶ ಮತ್ತು ಲ್ಯಾಟ್ರೈಟ್ ಪ್ರಸ್ಥಭೂಮಿಗಳೆರಡನ್ನೂ ಕೂಡ ಈ ಮುಗುಳಿ ಮತ್ತು ಲೈಕ್ ಅಪ್ಸರಗೊಂಡ ಈ ಒಂದು ಲೈಕ್ ಸಾಗರ ಅಥವಾ ಕಡಲ ಒಂದು ಅಭಯಾರಣ್ಯದಲ್ಲಿ ನಾವು ನೋಡ್ತಾ ಬರ್ಬೋಂಥದ್ದು. ಸೊ ಮುಖ್ಯವಾಗಿ ಸೊ ಈ ಒಂದು ಲೈಕ್ ಸಾಗರ ಅಭಯಾರಣ್ಯದ ಒಂದು ಪರಿಸರದ ಅಥವಾ ಲೈಕ್ ಎನ್ವೈರನ್ಮೆಂಟ್ ಬಂದಾಗ ಏನು what is importance, Y ಇದನ್ನ ನಾವು ಮುಖ್ಯವಾಗಿ ಏನು ಲೈಕ್ ಸ್ಯಾಂಚುರಿ ಆಗಿ ಅಥವಾ ಲೈಕ್ ಮೆರೈನ್ ಸ್ಯಾಂಚುರಿ ಆಗಿ ಘೋಷಣೆ ಮಾಡುವಂತಹ ನೆಸೆಸಿಟಿ ಏನಿತ್ತು, ಮಹತ್ವವೇನಿತ್ತು ಅಂತ ನೋಡ್ತಾ ಬಂದಾಗ ಮೊದಲಿಗೆ ಕರಾವಳಿ ಉದ್ದಕ್ಕೂ ಇರುವಂತಹ ಒಂದೇನು ಕ್ರಿಟಿಕಲ್ ಅಂತ ನಾವೇನು ಕರಿತೀವಿ, ಅದು ನಿರ್ಣಾಯಕವಾದಂತಹ ಒಂದು ಜೀವ ವೈವಿಧ್ಯತೆ ಅಥವಾ ಬಯೋ ಬಯೋಡೈವರ್ಸಿಟಿಯ ಒಂದು ತಾಣವನ್ನ ಇದು ಪ್ರತಿನಿಧಿಸುತ್ತೆ ಅಥವಾ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಆ ದೃಷ್ಟಿಯಿಂದಾಗಿ ತುಂಬ ಗಮನಾರ್ಹವಾದಂತಹ ಪ್ರಭೇದಗಳ ಒಂದು ವೈವಿಧ್ಯತೆಯನ್ನ ಇದು ಪ್ರದರ್ಶನಿಸುತ್ತೆ. ಆ ಅಗತ್ಯವಾದಂತಹ ಲೈಕ್ ನಮ್ಮ ಸುತ್ತಮುತ್ತಲ ಲೋಕಲ್ ನೇಟಿವ್ಸ್ ಏನಿರ್ತಾರೆ ಅಥವಾ ಅಲ್ಲಿರುವಂತಹ ಸಮುದಾಯಗಳು ಏನಿರ್ತಾರೆ ಅವ್ರಿಗೆ ಬೇಕಾದಂತಹ ಅಗತ್ಯ ಪರಿಸರ ವ್ಯವಸ್ಥೆಯ ಒಂದು ಸೇವೆಗಳು ಅಂತ ಕರಿತೀವಿ. ನೀವೆಲ್ಲ ಎನ್ವೈರನ್ಮೆಂಟ್ ಓದ್ತಾ ಬಂದಾಗ ನಿಮ್ಗೆ ಯೂಶಲಿ ಒಂದಷ್ಟು ಸರ್ವೀಸಸ್ನ ನಾವು ಎನ್ವೈರನ್ಮೆಂಟ್ ಇಂದ ಪಡ್ಕೋತಾ ಬರ್ತೀವಿ. ಅದು ಯೂಶಲಿ ನಿಮಗೆ ಆ ರೀತಿಯಾದಂಥ ಸರ್ವಿಸ್ಗಳನ್ನು ಕೂಡ ನಮ್ಗೆ ಇಲ್ಲಿ ನಮಗೆ ಸಿಗುವಂಥದ್ದು. ಅಂದ್ರೆ ಅಗತ್ಯವಾದಂತಹ ಎನ್ವೈರನ್ಮೆಂಟಲ್ ಸರ್ವೀಸಸ್ ಅಥವಾ ಎನ್ವೈರನ್ಮೆಂಟಲ್ ಸಿಸ್ಟಮ್ ಸರ್ವೀಸಸ್ ಅನ್ನ ನಮಗೆ ಸಿಗುವಂಥದ್ದಾಗಿರುತ್ತೆ. ಅಂಡ್ ಈ ಪ್ರದೇಶವನ್ನ ನಾವು ಏನು ಲೈಕ್ ಮೆರೈನ್ ಸ್ಯಾಂಚುರಿ ಅಂತ ಘೋಷಣೆ ಮಾಡಿರೋದ್ರಿಂದಾಗಿ ಇಲ್ಲಿ ನಮ್ಗೆ ಕಂಡು ಬರುವಂತಹ ಅನಿಯಂತ್ರಿತ ಲ್ಯಾಟ್ರೇಟ್ ಮೈನಿಂಗ್ ಆಗಿರ್ಬೋದು, ಅಲ್ಲಿ ಲ್ಯಾಟ್ರೇಟ್ ಕಲ್ಲುಗಳೇನಿದೆ, ಲ್ಯಾಟ್ರೇಟ್ ಶಿಲೆಗಳೇನಿದೆ, ಅದನ್ನ ಅಲ್ಲಿ ಬಿಲ್ಡಿಂಗ್ ಬ್ಲಾಕ್ಸ್ಗಳಾಗಿ ಅಥವಾ ಕಟ್ಟಡ ನಿರ್ಮಾಣಕ್ಕೆ ಹೆಚ್ಚಾಗಿ ಉತ್ತರ ಕನ್ನಡ ಅಥವಾ ದಕ್ಷಿಣ ಕನ್ನಡ ಮತ್ತು ಮಂಗಳೂರುಗಳಲ್ಲಿ ಅಥವಾ ಉಡುಪಿನಲ್ಲಿ ಮುಖ್ಯವಾಗಿ ಮೂರು ಜಿಲ್ಲೆಗಳಲ್ಲಿ ಬಳಸ್ತಾ ಬರ್ತಾರೆ. ಸೊ ಅದರಿಂದಾಗಿ ಈ ಒಂದು ಮೈನಿಂಗ್ ಈ ಒಂದು ಲೈಕ್ ಈ ಒಂದು ಏನು ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ಗಳಂತ ನಾವೇನು ಕನ್ಸಿಡರ್ ಮಾಡ್ಕೋತೀವಿ, ಇಂತಹ ಪ್ರದೇಶಗಳನ್ನು ಕೂಡ ಬಿಟ್ಟಿಲ್ಲ. ತನ್ನ ಕದಂಬ ಬಾಹುಗಳಲ್ಲಿ ಇದನ್ನು ಆವರಿಸಿ ಅಲ್ಲಿರುವಂತಹ ಜೀವ ವೈವಿಧ್ಯವನ್ನು ನಾಶ ಮಾಡ್ತಾ ಇದೆ. ಸೊ ಆ ಜೀವ ವೈವಿಧ್ಯವನ್ನು ಕಾಪಾಡೋ ನಿಟ್ಟಿನಲ್ಲಿ ಈಗ ಈ ಮೆರೈನ್ ಸ್ಯಾಂಚುರಿ ಅಂತ ಘೋಷಣೆ ಆಗಿರೋದ್ರಿಂದಾಗಿ ಅದರ ಒಂದು ಬಫರ್ ಏರಿಯಾ ಏನಿರುತ್ತೆ ಅಥವಾ ಕೋರ್ ಏರಿಯಾ ಕೋರ್ ಏರಿಯಾ ಏನಿರುತ್ತೆ, ಸೊ ಆ ಪ್ರದೇಶದ ಸುತ್ತಮುತ್ತ ಯಾವುದೇ ರೀತಿಯಾದಂತಹ ಮೈನಿಂಗ್ಗಳಾಗಿರ್ಬೋದು ಇದಕ್ಕೆ ಪರ್ಮಿಷನ್ ಇರೋದಿಲ್ಲ. ಇದರ ಜೊತೆಗೆ ಆ ಪ್ರದೇಶದಲ್ಲಿ ಅನಿಯಂತ್ರಿತ ಮೀನುಗಾರಿಕೆ ಅಂತ ಕರಿತೀವಿ, ಅಂದ್ರೆ ಅನ್ಕಂಟ್ರೋಲಬಲ್ ಫಿಶಿಂಗ್ ಏನ್ ಮಾಡ್ತಿರ್ತಾರೆ ಅಥವಾ ಅನಿಯಂತ್ರಿತವಾದಂತಹ ಮೀನುಗಾರಿಕೆಯನ್ನು ತಡೆಗಟ್ಟುವಂಥದ್ದು, ಮಾಲಿನ್ಯ ಮತ್ತು ವಿನಾಶಕಾರಿಯಾದಂತಹ ಲೈಕ್ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ಗಳಾಗಿರ್ಬೋದು ಅಥವಾ ಲೈಕ್ ಅನ್ಕಂಟ್ರೋಲಬಲ್ ಟೂರಿಸಂಗಳಾಗಿರ್ಬೋದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಲೈಕ್ ಕರಾವಳಿ ತೀರವನ್ನ ಪ್ರವಾಸೋದ್ಯಮದ ಹೆಸರಿನಲ್ಲಿ ಹದಗೆಡಿಸ್ತಾ ಇದ್ದೀವಿ. ಸೊ ಆ ಹದಗೆಡಿಸುವಿಕೆಯನ್ನು ಕೂಡ ನಮಗೆ ಈ ಒಂದು ಇದರಿಂದಾಗಿ ತಡೆಗಟ್ಟುತ್ತೆ ಅನ್ನುವಂಥದ್ದು. ಅದ್ರ ಜೊತೆಗೆ ಇವೆಲ್ಲ ಗೊತ್ತಿರೋ ಹಾಗೆ ನಿಮಗೆ ವೈವಿಧ್ಯಮಯವಾದಂತಹ ಒಂದು ಸಮುದ್ರ ಪರಿಸರ ಏನಿದೆ ಅಥವಾ ವ್ಯಾಪಕ ಶ್ರೇಣಿ ಏನಿದೆ ಅಥವಾ ಸಮುದ್ರ ಪ್ರಭೇದಗಳನ್ನ ಬೆಂಬಲಿಸುತ್ತೆ ಅನ್ನುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಿರಬೇಕಾಗುತ್ತೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಕರಾವಳಿ ಪ್ರದೇಶದ ಒಂದು ಪರಿಸರದ ಒಂದು ಸಮತೋಲನವನ್ನು, ಅಂದ್ರೆ ಲೈಕ್ ಎನ್ವೈರ್ನ್ಮೆಂಟ್ ಬ್ಯಾಲೆನ್ಸಿಂಗ್ ಏನಿರುತ್ತೆ, ಆಕ್ಟ್ ಏನಿರುತ್ತೆ, ಆ ಸಮತೋಲನವನ್ನು ಕಾಪಾಡಿಕೊಳ್ಳೋದ್ರಲ್ಲಿ ತುಂಬಾನೇ ನಿರ್ಣಾಯಕವಾದಂತಹ ಒಂದು ಪಾತ್ರವನ್ನ ಈ ಮೆರೈನ್ ಸ್ಯಾಂಚುರಿ ಅಥವಾ ಅಪ್ಸರಗೊಂಡ ಮುಗುಳಿ ಪಾರ್ಕು ಇಂಪಾರ್ಟೆಂಟ್ ಆಗಿರುತ್ತೆ. ಅಂಡ್ ಈ ಒಂದು ಪ್ರದೇಶದಲ್ಲಿ ಕಂಡುಬರುವಂತಹ ಅಥವಾ ಅಪ್ಸರಗೊಂಡ ಮುಗುಳಿ ಪ್ರದೇಶದಲ್ಲಿ ಕಂಡುಬರುವಂತಹ ಒಂದಷ್ಟು ಪ್ರಾಣಿ ಪ್ರಭೇದಗಳು ಯಾವ್ಯಾವು ಅಂತ ನೋಡ್ತಾ ಬಂದಾಗ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಮುಖ್ಯವಾಗಿ ಕಂಡುಬರುವಂಥದ್ದು ಹ್ಯಾಂಪ್ ಬ್ಯಾಕ್ ವೇಲ್ಗಳಾಗಿರ್ಬೋದು, ಅಥವಾ ನಿಮಗೆ ಗೊತ್ತಿರೋ ಹಾಗೆ ಸ್ಟಾರ್ ಟೈಲ್ ಶಾರ್ಕ್ಗಳಾಗಿರ್ಬೋದು, ಆಲಿವ್ ರಿಡ್ಲೆ ಲೈಕ್ ಏನು ಟರ್ಟಲ್ಸ್ ಅಂತ ಏನು ಕರಿತೀವಿ, ಯೂಶಲಿ ನಿಮ್ಗೆ ಆರ್ ಆಲಿವ್ ರಿಡ್ಲೆ ಆಮೆಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆದಂಥ ಪಾತ್ರವನ್ನು ಇದು ಮಾಡುತ್ತೆ. ಅದ್ರ ಜೊತೆಗೆ ಇನ್ನೂರಕ್ಕೂ ಹೆಚ್ಚು ನಮಗೆ ಸಮುದ್ರ ಪಕ್ಷಿಗಳು ಅಥವಾ ಲೈಕ್ ಏನು ಸೀ ಬರ್ಡ್ಸ್ ಅಂತ ನಾವೇನು ಕರಿತೀವಿ, ಇವೆಲ್ಲ ಪ್ರ ಪ್ರಾಣಿ ಪಕ್ಷಿ ಪ್ರಭೇದಗಳು ಮುಖ್ಯವಾಗಿ ಪ್ರಮುಖವಾಗಿ ಈ ಪ್ರದೇಶದಲ್ಲಿ ಗೊತ್ತಿರಲಿ. ಸೊ ಇನ್ನು ಅಭಯಾರಣ್ಯದಲ್ಲಿ ಆವರಿಸಿರುವಂತಹ ಒಂದು ಸಮುದ್ರದ ಒಂದು ಪರಿಸರ ವ್ಯವಸ್ಥೆಗಳು ಯಾವ್ಯಾವು ಅಂತ ನೋಡ್ತಾ ಬಂದಾಗ ಮುಖ್ಯವಾಗಿ ಈ ಪ್ರದೇಶದಲ್ಲಿ ನಿಮಗೆಲ್ಲ ಹೇಳಿದಾಗೆ ಮ್ಯಾಂಗ್ರೋವ್ ಕಾಡುಗಳು ಅಥವಾ ಮ್ಯಾಂಗ್ರೋವ್ ಫಾರೆಸ್ಟ್ ಮುಖ್ಯವಾಗಿ ಕಂಡು ಬರುತ್ತೆ. ಅದರ ನಂತರ ಕೋರಲ್ ರೀಫ್ಸ್ ಅಂತ ನಾವೇನು ಕರಿತೀವಿ ಅಥವಾ ಹಬ್ ಹವಳದ ದಿಬ್ಬಗಳು ಏನು ಅವು ಕೂಡ ಮುಖ್ಯವಾಗಿ ಕಂಡು ಬರುವಂಥದ್ದು. ಅಂಡ್ ಸೀ ಗ್ರಾಸ್ ಏನು ಲೈಕ್ ಹುಲ್ಲುಗಾವಲುಗಳು ಅಂತ ನಾವೇನು ಕರಿತೀವಿ ಅದು ಕೂಡ ನಿಮಗೆ ಸೀ ಗ್ರಾಸಿನ ಒಂದು ಹುಲ್ಲುಗಾವಲುಗಳು. ಅಂಡ್ ಲ್ಯಾಟ್ರೇಟ್ ಕರಾವಳಿಯ ಒಂದು ಪ್ರಸ್ಥಭೂಮಿಗಳು ಮುಖ್ಯವಾಗಿ ಈ ಒಂದು ಪ್ರದೇಶದಲ್ಲಿ, ಈ ಒಂದು ಅಪ್ಸರ ಮುಗುಳಿಕೊಂಡ ಪ್ರದೇಶದಲ್ಲಿ ಕಂಡುಬರುವಂತಹ ಒಂದು ಪರಿಸರ ವ್ಯವಸ್ಥೆಯನ್ನು ಬರ್ತೀವಿ. ಅಂಡ್ ಇದ್ರ ಜೊತೆಗೆ ಭಾರತದಲ್ಲಿ ಕೇವಲ ಏಳೇ ಏಳು ಪ್ರದೇಶಗಳನ್ನ ನಾವು ಮೆರೈನ್ ಅಥವಾ ಕಡಲ ಅಭಯಾರಣ್ಯ ಅಂತ ಇಲ್ಲಿವರೆಗೂ ಕೂಡ ಘೋಷಣೆಯನ್ನ ಮಾಡಲಾಗಿದೆ. ಸೊ ಅದು ಕರ್ನಾಟಕದಿಂದ ಏಳನೇದಾಗಿರುತ್ತೆ. ಇನ್ನು ಉಳಿದಂತೆ ಆರು ಲೈಕ್ ಮರೈನ್ ಸ್ಯಾಂಚುರಿ ಯಾವ್ಯಾವು ಅಂತ ನೋಡ್ತಾ ಬಂದಾಗ ಮನ್ನಾರ್ ಕೊಲ್ಲಿಯ ಸಮುದ್ರ ರಾಷ್ಟ್ರೀಯ ಉದ್ಯಾನ ಅಂತ ನಾವೇನ್ ಕಡೆ ತಮಿಳುನಾಡಲ್ಲಿರುವಂಥದ್ದು, ಅದ್ರ ಜೊತೆಗೆ ಗಹಿರ್ಮಾತಾ ಸಮುದ್ರ ಅಭಯಾರಣ್ಯ ಅನ್ನುವಂಥದ್ದು ಒಡಿಶಾದಲ್ಲಿರುವಂಥದ್ದು, ಅಂಡ್ ಮಹಾತ್ಮ ಗಾಂಧಿ ಸಮುದ್ರ ರಾಷ್ಟ್ರೀಯ ಉದ್ಯಾನವನ ಅಂತ ಅಂಡಮಾನ್ ನಿಕೋಬಾರ್ನಲ್ಲಿದೆ, ಅಂಡ್ ರಾಣಿ ಝಾನ್ಸಿ ರಾಣಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರ ಸಮುದ್ರ ರಾಷ್ಟ್ರೀಯ ಉದ್ಯಾನವನ ಇದು ಕೂಡ ಅಂಡಮಾನ್ ನಿಕೋಬಾರ್ ದ್ವೀಪದಲ್ಲಿ ಕಂಡು ಬರುತ್ತೆ. ಅಂಡ್ ಮಾಲ್ವನ್ ಸಮುದ್ರ ಅಭಯಾರಣ್ಯ ಅಥವಾ ಸಾಗರ ಅಭಯಾರಣ್ಯ ಅದು ಕೂಡ ಮಹಾರಾಷ್ಟ್ರದಲ್ಲಿದೆ. ಅಂಡ್ ಕಚ್ ಕೊಲ್ಲಿ ಸಮುದ್ರ ರಾಷ್ಟ್ರೀಯ ಉದ್ಯಾನವನ ಮತ್ತು ಅಭಯಾರಣ್ಯ ಗುಜರಾತಲ್ಲಿ ಕಂಡು ಬರುತ್ತೆ. ಈ ಆರು ಮೆರೈನ್ ಸ್ಯಾಂಚುರಿ ಅಥವಾ ನ್ಯಾಷನಲ್ ಪಾರ್ಕ್ಗಳ ಜೊತೆಗೆ ಏಳನೇ ಮೆರೈನ್ ಸ್ಯಾಂಚುರಿಯಾಗಿ ಕಡಲ ಒಂದು ಏನು ಲೈಕ್ ಅಭಯಾರಣ್ಯವಾಗಿ ಮುಗ್ಲಿ ಅಪ್ಸರಗೊಂಡ ಸಮುದ್ರ ಅಭಯಾರಣ್ಯವನ್ನ ಇತ್ತೀಚೆಗೆ ಘೋಷಣೆ ಮಾಡಲಾಗಿದೆ. ಮುಗ್ಲಿ ಅಪ್ಸರಗೊಂಡ ಮರೈನ್ ಸ್ಯಾಂಚುರಿಗೆ ಅಥವಾ ಕಡಲ ಒಂದು ಅಭಯಾರಣ್ಯಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ. ಸೊ ಈ ವಿಷಯ ನಿಮ್ಗೆ ಅಥವಾ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you.